ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಪ್ರಾದೇಶಿಕ ಪಕ್ಷದ ಅಸ್ತಿತ್ವ ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಗಮನ ಸೆಳೆಯುವಂಥ ಸಂದರ್ಭದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಹಿನ್ನಡೆ ಆಗ್ತಿದೆ. ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಹೋಗಿ ಅಲ್ಲಿನ ಒಂದು ರಾಜಕಾರಣದ ರಾಷ್ಟ್ರ ಮಟ್ಟದಲ್ಲಿ ಏನು ನೋಡಬೇಕಾಗಿರುವಂಥ ಪರಿಸ್ಥಿತಿ ಇರೋದ್ರಿಂದ ಇವತ್ತಿನ ಒಂದು ರಾಜ್ಯ ಮಟ್ಟದಲ್ಲಿ ಇವತ್ತು ಜೆ ಡಿ ಎಸ್ ಎಲ್ಲೋ ಒಂದು ಕಡೆ ವೀಕ್ ಆಗ್ತಿದೆ. ನಿನ್ನೆ ಕಳೆದ ದಿನ ಏನು ತೊಂಬತ್ಮೂರು ವರ್ಷಕ್ಕೆ ದೇವೇಗೌಡ ಅಪ್ಪಾಜಿಯವರು ಏನು ಹುಟ್ಟುಹಬ್ಬನ ಆಚರಿಸ್ಕೊಂಡ್ರು, ಎಲ್ಲೋ ಒಂದು ಖುಷಿ ವಿಚಾರ. ಅವರ ಒಂದು ದೀರ್ಘವಾದಂತಹ ಒಂದು ಏನು ರಾಜಕೀಯದ್ದು ಎಲ್ಲೋ ಒಂದು ಕಡೆ ಮುಂದಿನ ಯುವಕರುಗಳಿಗೆ, ನನ್ನಂಥ ಒಂದು ರೈತಾಪಿ ಕುಟುಂಬಗಳಿಗೆ ಎಲ್ಲೋ ಒಂದು ಕಡೆ ಮಾದರಿ. ಅಂತಹ ಒಂದು ರಾಜಕಾರಣಿಯ ಮತ್ಸದ್ದಿ, ಹುಟ್ಟು ಹೋರಾಟಗಾರ, ಮಣ್ಣಿನ ಮಗ, ನಮ್ಮ ರಾಮನಗರ ಹೆಮ್ಮೆಯ ಒಂದು ಗಂಡು ಅಂತಲೇ ಹೇಳ್ಬೋದು. ಇವತ್ತು ರಾಮನಗರ ಮಣ್ಣಿನಿಂದ ಹಿಡಿದು ಮುಖ್ಯಮಂತ್ರಿ ಸ್ಥಾನದಿಂದ ಹಿಡಿದು ಪ್ರಧಾನಿ ಸ್ಥಾನವಾಗಿ ಅಲಂಕರಿಸಿದಂಥ ಏಕೈಕ ಒಬ್ಬ ಧೀಮಂತ ನಾಯಕ ಅಂತ ಒಂದು ದೇವೇಗೌಡರು ಕಟ್ಟಿದಂಥ ಜೆ ಡಿ ಎಸ್ ಪಕ್ಷ ಇವತ್ತು ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ವಿಫಲ ಆಗ್ತಿದೆ ಅಂತ ಹೇಳ್ತೀನಿ. ಯಾಕಪ್ಪ ನಾನೊಬ್ಬ ಜೆ ಡಿ ಎಸ್ ಕಾರ್ಯಕರ್ತನಾಗಿ ಎಲ್ಲೋ ಒಂದು ಕಡೆ ಈ ವಿಡಿಯೋವನ್ನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತಿನ ಒಂದು ಸಂದರ್ಭದಲ್ಲಿ ಜೆ ಡಿ ಎಸ್ ಎಲ್ಲೋ ಒಂದು ಕಡೆ ಅಳಿನ ತಪ್ತಿದೆ. ಎಲ್ಲೋ ಒಂದು ಕಡೆ ನಮ್ಮ ದೇವೇಗೌಡರು ಪ್ರಧಾನಿ ಅಲಂಕರಿಸಿದ್ದು ಕಡಿಮೆ ಅವಧಿಯಲ್ಲಿ, ಮತ್ತು ಮುಖ್ಯಮಂತ್ರಿ ಸ್ಥಾನ ವಹಿಸಿದ್ದು ಕಡಿಮೆ ಆದ ಅವಧಿಯಲ್ಲಿ, ಹೋರಾಟಗಳು ಮಾತ್ರ ದೀರ್ಘಕಾಲವಾಗಿ ನಡೆದು ಬಂದಿದೆ. ರಾಜಕೀಯದ ಐವತ್ತೈದು ವರ್ಷಗಳಲ್ಲಿ ದೀರ್ಘವಾದಂಥ ಪಯಣ ದೇವೇಗೌಡ ಅಪ್ಪಾಜಿಯವ್ರದ್ದು. ಹಾಗೆಯೇ ತಮ್ಮ ಮಗನಾದ ಕುಮಾರಸ್ವಾಮಿಯವರ ಅಧಿಕಾರವನ್ನು ಸಹ ಇಪ್ಪತ್ತು ತಿಂಗಳು ತದನಂತರ ಕಾಂಗ್ರೆಸ್ ಜೊತೆ ನಡೆಸಿದ್ದು ಅಲ್ಪಾವಧಿ. ಆ ಒಂದು ಅಲ್ಪಾವಧಿಲೂ ಯಶಸ್ಸು ಕಾಣಿಸೋದು ಎಲ್ಲೋ ಒಂದು ಕಡೆ ವಿಫಲ ಆದರು. ವಿಫಲ ಆದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂತು. ಬಿ ಜೆ ಪಿ ಅಧಿಕಾರಕ್ಕೆ ಬಂದಮೇಲೆ ಹಗರಣಗಳ ಪಟ್ಟಿಗಳ ಕುಮಾರಸ್ವಾಮಿಯವರು ಸದನದಲ್ಲಿ ಇಡ್ತಿದ್ರು. ಅಂಥ ಒಬ್ಬ ಗಂಡೆದೆಯ ಕೆಚ್ಚೆದೆಯ ನಾಯಕ ನಮ್ಮ ಕುಮಾರಸ್ವಾಮಿ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಎಲ್ಲೋ ಒಂದು ಕಡೆ ಅವರ ಒಂದು ಏನು ಎಂ ಪಿ ಸೀಟಲ್ಲಿ ಏನೋ ಬ ಕಳೆದ ವರ್ಷದಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸ್ಥಾನ ಏನು ಬಂತು, ಏನೋ ಮೋದಿಜಿಯವರ ಸರ್ಕಾರದಲ್ಲಿ ಏನು ಕುಮಾರಸ್ವಾಮಿಯವರು ಇವತ್ತು ಏನು ಸಚಿವ ಸಂಪುಟದಲ್ಲಿ ಇವತ್ತು ಉತ್ತಮ ಉನ್ನತ ಖಾತೆಯಲ್ಲಿ ಏನಿದ್ದಾರೆ, ಇವತ್ತು ಆ ಒಂದು ಖಾತೆ ಎಲ್ಲೋ ಒಂದು ಕಡೆ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೀತಿದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಎಲ್ಲೋ ಒಂದು ಕಡೆ ಪಕ್ಷ ಹೀನಾಯವಾಗಿ ಸೋಲು ಕಾಣ್ತಿದೆ. ನಿಖಿಲ್ ಅವರ ಹೆಗ್ಲೇರಿಗೆ ಇವತ್ತು ರಾಜ್ಯದ ಒಂದು ಜೆ ಡಿ ಎಸ್ ಪಕ್ಷ ಇದೆ. ಎಲ್ಲ ಇವರ ಒಂದು ತಯಾರಿ ಮತ್ತು ಇವರ ಒಂದು ಕಾರ್ಯತಂತ್ರಗಳು ದೊಡ್ಡ ಮಟ್ಟದಲ್ಲಿ ಇವತ್ತು ಕಾಂಗ್ರೆಸ್ನ ವಿರೋಧಿಸುವಲ್ಲಿ ಎಲ್ಲೋ ಒಂದು ಕಡೆ ವಿಫಲ ಆಗ್ತಿದೆ. ಇವತ್ತು ಕಾಂಗ್ರೆಸ್ನ ಗ್ಯಾರಂಟಿಗಳು ಮತ್ತು ಕಾಂಗ್ರೆಸ್ನ ಏನು ಜ ಜನಾಕ್ರೋಶ ಯಾತ್ರೆ ಅಂತ ಬಿ ಜೆ ಪಿ ಏನು ಮಾಡ್ತು, ಅದಕ್ಕೆ ಇವತ್ತು ಕ ಜೆ ಡಿ ಎಸ್ನ ಸಂಬಂಧವನ್ನು ಎರಡೂ ಆಗಿದ್ದರೂ ಸಹ ಜೆ ಜೆ ಡಿ ಎಸ್ ಸಂಬಂಧ ಬೇಕಾಗಿಲ್ಲ ಅಂತೇಳಿ ಸ್ವತಂತ್ರವಾಗಿ ಬಿ ಜೆ ಪಿ ಹೋರಾಟ ಮಾಡ್ತು. ಮತ್ತು ಕಾಂಗ್ರೆಸ್ ಬಿ ಜೆ ಪಿ ವಿರುದ್ಧ, ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತು. ಮತ್ತು ಹಾಗೆಯೇ ಜೆ ಡಿ ಎಸ್ ಸಾಕಪ್ಪ ಸಾಕು ಅಂತ ಹೇಳಿ, ಕಾಂಗ್ರೆಸ್ ಸಹವಾಸ ಸಾಕು ಅಂತ ಹೇಳಿ ಹೋರಾಟ ಮಾಡ್ತು. ಎಲ್ಲೋ ಒಂದು ಕಡೆ ಈ ಒಂದು ಹೋರಾಟಗಳಲ್ಲಿ ನಮ್ಮ ಜೆ ಡಿ ಎಸ್ ಹಿಂದೆ ಬಿದ್ದಿದೆ. ಇವತ್ತು ನಾಯಕತ್ವದ ಕೊರತೆ ಎಲ್ಲೋ ಒಂದು ಕಡೆ ಎದ್ದು ಕಾಣ್ತಿದೆ. ಇವತ್ತು ಜೆ ಡಿ ಎಸ್ ಅಲ್ಲಿ ಇವತ್ತು ಅಸಮಾಧಾನಗಳು, ಇಲ್ಲಿನ ಒಂದು ಎಮ್ ಎಲ್ ಎ ಎಂ ಪಿಗಳಲ್ಲಿ ಮತ್ತು ಇಲ್ಲಿನ ಒಂದು ಸ್ಥಳೀಯ ಮಟ್ಟದ ಕಾರ್ಯಕರ್ತರುಗಳಲ್ಲಿ, ನಾಯಕರುಗಳಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಕುಮಾರಸ್ವಾಮಿ ಅವರು ತೆಗೆದುಕೊಳ್ಳುವ ತೀರ್ಮಾನಗಳು ಎಲ್ಲೋ ಒಂದು ಕಡೆ ಹಾನಿ ಉಂಟು, ಪಕ್ಷಕ್ಕೆ ಧಕ್ಕೆ ಉಂಟಾಗ್ತಿದೆ. ಎಲ್ಲೋ ಒಂದು ಕಡೆ ಇವತ್ತು ಜಮೀರ್ ಆಗಲಿ, ಚಲುವರಾಯ ಸ್ವಾಮಿ ಆಗಲಿ, ಮತ್ತು ಹಾಗೆಯೇ ಏನು ಇವತ್ತು ಕಾಂಗ್ರೆಸ್ನ ಕೆಲವು ನಾಯಕರು ಇವತ್ತು ಸಿದ್ದರಾಮಯ್ಯನವರಾಗಲಿ ಜೆ ಡಿ ಎಸ್ ಪಕ್ಷದಿಂದ ಇದ್ದಿ ಹೋದಂಥವರು, ಇಲ್ಲಿ ನಾಯಕತ್ವದ ಕೊರತೆ. ಇವತ್ತು ಅಂಥ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಇವತ್ತು ಕಾಂಗ್ರೆಸ್ಸಲ್ಲಿ ಬಿ ಜೆ ಪಿಲಿ ಹೋಗಿ ಇವತ್ತು ತಮ್ಮ ಒಂದು ಅಸ್ತಿತ್ವವನ್ನು ಕಂಡುಕೊಂಡಿದ್ದಾರೆ. ಇವತ್ತು ಜೆ ಡಿ ಎಸ್ ಅಲ್ಲಿ ಅಂಥ ನಾಯಕತ್ವ ಇಲ್ದಿರೋದು ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಇವತ್ತು ನಾಯಕತ್ವನ ಬೆಳೆಸುವಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಕುಮಾರಸ್ವಾಮಿಯವರು ವಿಫಲವಾಗಿದ್ದಾರೆ ಮತ್ತು ಹೋರಾಟದಲ್ಲೂ ವಿಫಲರಾಗಿದ್ದಾರೆ. ನಾನು ಯಾಕಪ್ಪ ಇವತ್ತು ಜೆ ಡಿ ಎಸ್ನ ವಿಚಾರವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತು ಜೆ ಡಿ ಎಸ್ನ ವಿಫಲತೆ ಕಾರಣಗಳೇನು ಅಂತ ಹೇಳೋದು ಹಂತ ಹಂತವಾಗಿ ಪ್ರತಿಯೊಂದು ರಾಜ್ಯದ ಜನತೆಗೆ ತಿಳಿಸ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಜೆ ಡಿ ಎಸ್ ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು. ಒಂದು ಪ್ರಾದೇಶಿಕ ಪಕ್ಷ ರಾಜ್ಯದಲ್ಲಿ ಏನು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಏನಿದೆ ಇವತ್ತು ನೂರ ಹದಿಮೂರಕ್ಕೂ ಸ್ಥಾನವಾಗಿ ಬಂದು ಇವತ್ತು ಸ್ವತಂತ್ರವಾಗಿ ಆಡಳಿತನ ಕೈಗೊಳ್ಳಬೇಕು. ಇವತ್ತು ಕುಮಾರಸ್ವಾಮಿಯವರು ಆಡಳಿತ ಬಂದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಒಂದು ಕಡೆ ಬಿ ಜೆ ಪಿ ಜೊತೆ ಅಧಿಕಾರ ಅನುಭವಿಸಿದ್ದು, ಒಂದು ಕಡೆ ಕಾಂಗ್ರೆಸ್ ಜೊತೆ ಅಧಿಕಾರ ಅನುಭವಿಸಿದ್ದು, ಎಲ್ಲೋ ಒಂದು ಕಡೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಹದಿನೆಂಟು ಸ್ಥಾನಕ್ಕೆ ಕುಸಿದಿದ್ದು, ಎಲ್ಲೋ ಒಂದು ಕಡೆ ಜೆ ಡಿ ಎಸ್ಗೆ ಹೀನಾಯವಾಗಿ ಸೋಲುಂಟಾಗಿದೆ. ನಾನು ಯಾಕಪ್ಪ ಈ ಒಂದು ಈ ವಿಡಿಯೋದಲ್ಲಿ ಇವತ್ತು ಪ್ರತಿಯೊಂದನ್ನು ಹೇಳ್ತಿದ್ದೀನಿ, ಜೆ ಡಿ ಎಸ್ನ ಎಲ್ಲೋ ಒಂದು ಕಡೆ ವಿಫಲ ಆಗ್ತಿರೋದು, ಎಲ್ಲೋ ಒಂದು ಕಡೆ ನಿಖಿಲ್ ನಾಯಕತ್ವವನ್ನು ಇವತ್ತು ಸ್ಥಳೀಯ ಮಟ್ಟದಲ್ಲಿ ಜನಸಾಮಾನ್ಯರು ಒಪ್ತಾ ಇಲ್ಲ. ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಸಹ ನಿಖಿಲ್ ಅವರನ್ನು ಕುಣಿಸ್ಬೇಕು ಅಂತ ಎಲ್ಲ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಆಗ್ತಿದ್ರು ಸಹ ಇವತ್ತು ಅಸಮಾಧಾನಗಳು ಜೆ ಡಿ ಎಸ್ ಪಕ್ಷದಲ್ಲೇ ಆಗ್ತಿದೆ. ಇವತ್ತು ಜೆ ಡಿ ಎಸ್ ಪಕ್ಷದಲ್ಲೇ ಇವತ್ತು ಏನಾಗ್ತಿದೆ, ಏನಾಗ್ತಿಲ್ಲ, ಇವತ್ತು ಜೆ ಪಿ ಭವನ ಯಾರ ಅಡ್ಡಾಗಿದೆ, ಇವತ್ತು ಪ್ರಜ್ವಲ್ ರೇವಣ್ಣ ಅವರ ನಡವಳಿಕೆಗಳು ಮತ್ತೆ ಅವರ ಒಂದು ಕೋರ್ಟ್ ಕೇಸ್ಗಳು ನಡೀತಿರೋದು ಎಲ್ಲೋ ಒಂದ್ ಕಡೆ ಅದು ಸಹ ಎಲ್ಲೋ ಒಂದ್ ಕಡೆ ದೇವೇಗೌಡರ ಫ್ಯಾಮಿಲಿಗೆ ಒಂದು ಹಿನ್ನಡೆ ಉಂಟಾದದ್ದು ಎಲ್ಲೋ ಒಂದ್ ಕಡೆ ರಾಜ್ಯದ ಜನತೆಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಇವತ್ತು ನಾನು ಅದನ್ನು ಬಿಚ್ಚಿ ಹೇಳು ಹೇಳುವಂಥ ಪರಿಸ್ಥಿತಿ ಏನಿಲ್ಲ. ಇವತ್ತು ಜೆ ಡಿ ಎಸ್ಗೆ ಹಾನಿ ಉಂಟಾಗಿದ್ದು ಎಲ್ಲೋ ಒಂದ್ ಕಡೆ ರೇವಣ್ಣ ಅವರ ಕುಟುಂಬಕ್ಕೆ ಆಗಿದ್ದು, ಎಲ್ಲೋ ಒಂದ್ ಕಡೆ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೂ ಧಕ್ಕೆ ಆಗಿದೆ. ಇವತ್ತು ಒಂದು ಜೆ ಡಿ ಎಸ್ ಪಕ್ಷದ ಮುನ್ನಡೆಸುವ ನಾಯಕತ್ವ ಬೇಕಾಗಿರೋದು ಯಾರು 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 ಎಲ್ಲಿದ್ದಾರೆ, ಯಾವ ನಾಯಕತ್ವ ಇದೆ, ನಿಖಿಲ್ ಬಿಟ್ರೆ ಇನ್ಯಾರು ಇಲ್ವಾ? ಎಲ್ಲ ಒಂದ್ ಕಡೆ ಇವು ನಾವೆಲ್ಲ ಚರ್ಚೆ ಮಾಡ್ತಿದ್ರೆ ಇವತ್ತು ಯಾಕೆ ಇವತ್ತು ಜೆ ಡಿ ಎಸ್ ತೊಂದರೆ ಆಗ್ತಿದೆ, ಯಾಕೆ ಇವತ್ತು ಜೆ ಡಿ ಎಸ್ಗೆ ಹಾನಿ ಆಗ್ತಿದೆ, ಪ್ರತಿಯೊಂದನ್ನು ನಾನು ವಿಸ್ತಾರವಾಗಿ ಹೇಳ್ಕೊಂಡು ಬರ್ತಿದ್ದೀನಿ ನಿಮಗೆ. ಇವತ್ತಿನ ಒಂದು ನನ್ನ ಒಂದು ಲೈವ್ನ ಉದ್ದೇಶದಲ್ಲಿ ಇವತ್ತು ಜೆ ಡಿ ಎಸ್ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅನ್ನೋದು, ಯಾಕೆ ಯಾ ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಅಧಿಕಾರಕ್ಕೆ ತರಬೇಕು. ಇವತ್ತು ದೇವೇಗೌಡರು ಅಪ್ಪಾಜಿಯವರು ಕಟ್ಟಂಥ ಒಂದು ಪಕ್ಷ ಏನಿದೆ, ಇವ ಈ ಒಂದು ಜೆ ಡಿ ಎಸ್ ಇವತ್ತು ಉನ್ನತ ಸ್ಥಾನಕ್ಕೆ ಬರಬೇಕು. ಇವತ್ತು ಏನು ಮಿತ್ರ ಪಕ್ಷ ಬಿ ಜೆ ಪಿ ಜೊತೆ ಸೇರಿಕೊಂಡು ಇವತ್ತು ಚುನಾವಣೆಯನ್ನು ನಡೆಸಿಕೊಂಡು ಇವತ್ತು ಕೇಂದ್ರದಲ್ಲಿ ಮುಖ್ಯಮಂತ್ರಿ ಸ್ಥಾನ ಅನುಭವಿಸಿದಂಥ ನಮ್ಮ ಏನು ಕುಮಾರಸ್ವಾಮಿಯವರು ಇವತ್ತು ಕೇಂದ್ರದಲ್ಲಿ ಸಹ ಸಚಿವರಾಗಿದ್ದಾರೆ. ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಎರಡು ಬಾರಿ ಆಗಿದೆ. ಮುಖ್ಯಮಂತ್ರಿ ಸ್ಥಾನ ಅಲ್ಪಾವಧಿಯಾಗಿದ್ದರೂ ಅವರು ಅಧಿಕಾರ, ಅವರು ಗ್ರಾಮವಾಸ್ತವ್ಯ ಮತ್ತು ಜನತಾ ದರ್ಶನ ಮತ್ತು ಅವರು ತೆಗೆದುಕೊಂಡಂಥ ಒಂದು ರಾಮನಗರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಮಾಡಿದ್ದು, ಮತ್ತು ಅಬಲ ಶೋಷಿತರ, ಅಬಲೆಯರ, ಶೋಷಿತ ವರ್ಗದವರು ಎಲ್ಲ ಜನಾಂಗದವ್ರಿಗೂ ಮಾಸಸ್ಥಾನ ಕೊಟ್ಟಿದ್ದು, ವೃದ್ಧರಿಗೆ, ಅಬಲರಿಗೆ. ಮತ್ತು ಹಾಗೆಯೇ ಇವತ್ತು ನಮ್ಮ ಒಂದು ಇಡೀ ಒಂದು ವ್ಯವಸ್ಥೆಯಲ್ಲಿ ರೈತರ ಸಾಲ ಮನ್ನಾ ಮಾಡಿದ್ದು, ಎಲ್ಲ ಒಂದು ಕಡೆ ಕುಮಾರಸ್ವಾಮಿಯವರು ತೆಗೆದುಕೊಂಡ ದಿಟ್ಟ ನಿರ್ಧಾರಗಳು ಅಲ್ಪಾವಧಿಯಲ್ಲಿ ಯಶಸ್ಸನ್ನು ಕಂಡರೂ ಸಹ ಎಲ್ಲೋ ಒಂದು ಕಡೆ ಜೆ ಡಿ ಎಸ್ಗೆ ಹಿನ್ನಡೆ ಆಗ್ತಿದೆ. ಎಲ್ಲೋ ಒಂದು ಕಡೆ ಕಾರ್ಯಕರ್ತರುಗಳ ಸ್ಥಳೀಯ ಮಟ್ಟದಲ್ಲಿ ಕಾರ್ಯಕರ್ತರುಗಳನ್ನ ಬೆಳೆಸುವಂಥ ಪರಿಸ್ಥಿತಿ ಇವತ್ತು ಜೆ ಡಿ ಎಸ್ಗೆ ಇದೆ. ಎಲ್ಲೋ ಒಂದು ಕಡೆ ಇವತ್ತು ಕೆಳಮಟ್ಟದ ಇಂದ ಹಿಡಿದು ದೊಡ್ಡ ಮಟ್ಟದ ಇವತ್ತು ರಾಜ್ಯ ಮಟ್ಟದ ನಾಯಕರಿಂದ ಹಿಡಿದು ಎಲ್ಲ ಒಂದು ಕಡೆ ಇವತ್ತು ಎಲ್ಲ ಒಂದು ಪಕ್ಷದಲ್ಲಿ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ನಲ್ಲಿ ಇರುವಂಥದ್ದು ಇವತ್ತು ಜೆ ಡಿ ಎಸ್ ಪಕ್ಷದ ನಾಯಕರುಗಳೇ, ಜೆ ಡಿ ಎಸ್ ಪಕ್ಷದ ಸ್ಥಳೀಯ ಮುಖಂಡರುಗಳೇ ಮತ್ತು ಹಾಗೆಯೇ ಕೆಳಮಟ್ಟದ ನಾಯಕರುಗಳೇ ಇವತ್ತು ಅನ್ಯ ಪಕ್ಷಗಳಲ್ಲಿ ಇರುವಂಥದ್ದು. ಎಲ್ಲೋ ಒಂದು ಕಡೆ ನಾನು ಯಾಕೆ ಈ ಲೈವಲ್ಲಿ ಎಲ್ಲವನ್ನು ಹೇಳ್ತಿದ್ದೀನಿ ಅಂದರೆ ಇವತ್ತು ಹೇಳಲೇಬೇಕು ಅಂತ ಹೇಳಿ ನಾನು ಈ ಲೈವ್ ಉದ್ದೇಶ ಹೊಂದಿದ್ದು, ಜೆ ಡಿ ಎಸ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕು. ಎಲ್ಲೋ ಒಂದು ಕಡೆ ನಿಖಿಲ್ ನಾಯಕತ್ವನ ಎಲ್ಲೋ ಒಂದು ಕಡೆ ಒಪ್ತಿರೋದು ಸಹ ಎಲ್ಲೋ ಒಂದು ಕಡೆ ಅಸಮಾಧಾನ ಆಗ್ತಿರೋದು ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ನಾಯಕತ್ವ ಗುಣ ಇದ್ರೂ ಸಹ ನಿಖಿಲ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಯಶಸ್ಸಾಗಲಿ, ಅವ್ರು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಆಶಿಸುತ್ತಾ ನನ್ನ ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರುವಂಥವ್ರು ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಜೆ ಡಿ ಎಸ್ನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ತೆಗೆದುಕೊಂಡು ಬಂದು ನೂರ ಇಪ್ಪತ್ತಕ್ಕೂ ಸ್ಥಾನಕ್ಕೂ ಅಧಿಕ ಸ್ಥಾನವನ್ನು ಕೊಟ್ಟು ಸ್ವತಂತ್ರವಾಗಿ ಕುಮಾರಣ್ಣವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುಣಿಸೋಣ. ಜೆ ಡಿ ಎಸ್ ಅಲ್ಲಿ ವಿಫಲತೆ ಆಗ್ತಿರುವ ನಾಯಕತ್ವ ಕೊರತೆನ ನೀಗಿಸೋಣ. ಎಲ್ಲ ಎಲ್ಲ ಒಂದು ರೈತಾಪಿ ಕುಟುಂಬ ಕುಟುಂಬ ಮತ್ತು ಹಾಗೆ ಇಡೀ ಒಂದು ರಾಜ್ಯದ ಜನತೆ ಮತ್ತು ಪುಣ್ಯಾತ್ಮ ತಂದೆ ತಾಯಿಗಳು ನೀವೆಲ್ಲ ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಬೆಂಬಲಿಸಿ ಅಂತೇಳಿ ನನ್ನ ಲೈವ್ನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ವಂದೇ ಮಾತರಂ.